ಭೋರ್ಗರೆವ ಕಡಲಿಗೆ ಬಂಡೆ ಎಸೆತ ಅದ್ಭುತ ಅದ್ಭುತ ಇದು ಅದ್ಭುತ. ಭೋರ್ಗರೆವ ಕಡಲಿಗೆ ಬಂಡೆ ಎಸೆತ ಅದ್ಭುತ, ಸೇತುವೆ ಕಟ್ಟುವಲ್ಲಿ ಅಳಿಲ ಸೇವೆ ಅದ್ಭುತ, ಸೇತುವೆ ಕಟ್ಟುವಲ್ಲಿ ಅಳಿಲ ಸೇವೆ ಅದ್ಭುತ. ವಾನರ ಸೈನ್ಯ ಇದು ವಾನರ ಸೈನ್ಯ, ರಾಮನ ಸೈನ್ಯ ಶ್ರೀರಾಮನ ಸೈನ್ಯ. ವಾನರ ಸೈನ್ಯ ಇದು ವಾನರ ಸೈನ್ಯ, ರಾಮನ ಸೈನ್ಯ ಶ್ರೀರಾಮನ ಸೈನ್ಯ. ಶರದಿ ಮೇಲೆ ಸೇತುವೆ ಕಟ್ಟಿ ನಡೆದ ಸೈನ್ಯ, ಲಂಕೆಯೊಡೆಯನ ದರ್ಪವ ಮೆಟ್ಟಿ ಮೆರೆವ ಸೈನ್ಯ. ಶ್ರೀರಾಮನ ಸೇವೆಯಲ್ಲಿ ಧನ್ಯವಾದ ಸೈನ್ಯ, Hanuman ಬಲದಲ್ಲಿ ಮೆರೆವಂತ ಸೈನ್ಯ.
ಪರಿಮಳವ ತೊರೆದ ಪುಷ್ಪದ ಹಾಗೆ, ಹಸಿರೆಲೆಯೂ ಇರದ ವೃಕ್ಷದ ಹಾಗೆ, ಪರಿಮಳವ ತೊರೆದ ಪುಷ್ಪದ ಹಾಗೆ, ಹಸಿರೆಲೆಯೂ ಇರದ ವೃಕ್ಷದ ಹಾಗೆ, ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು. ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು.
ತಮ್ಮನಾದ ಧರ್ಮಾತ್ಮ ವಿಭೀಷಣ ಸೀತೆಯನ್ನು ರಾಮನಿಗೆ ಒಪ್ಪಿಸುವಂತೆ ಹೇಳಿದ ಬುದ್ಧಿಮಾತನ್ನು ರಾವಣ ಕೇಳಲಿಲ್ಲ.
ಏ ವಿಭೀಷಣನು ಕುಂಭಕರ್ಣನಂತೆ ನನ್ನ ಸೋದರನೇ. ಆದರೆ ಕುಂಭಕರ್ಣನಂತೆ ವಿಭೀಷಣನು ನನಗೆ ಪ್ರಿಯವಾದ ಮಾತುಗಳನ್ನಾಡುವನೆಂಬ ನಂಬಿಕೆ ನನಗಿಲ್ಲ.
ರಾವಣೇಶ್ವರ, ನಾನು ಬೇರೆಯವರನ್ನು ಸಂತೋಷಪಡಿಸಲು ಮಾತನಾಡುವುದಿಲ್ಲ. ಯಾವುದು ನೀತಿಯೋ, ಯಾವುದು ಸತ್ಯವೋ, ಯಾವುದು ಧರ್ಮವೋ ಅದನ್ನು ಮಾತ್ರ ಹೇಳುತ್ತೇನೆ. ಸೀತೆಯ ಅಪಹರಣದಿಂದ ಈಗ ಯುದ್ಧ ಭೀತಿಯುಂಟಾಗಿದೆ. ಸೀತೆ ಸುಂದರ ಸ್ತ್ರೀಯಲ್ಲ, ನಮ್ಮ ಅಗ್ರಜನ ವಿನಾಶಕ್ಕೆ ಬಂದಿರುವ ಸುಂದರ ಸರ್ಪವೆಂದು ಭಾಸವಾಗುತ್ತಿದೆ.
ಸೋದರ ವಿಭೀಷಣ, ನಮ್ಮ ಸೋದರ ಸರ್ಪವನ್ನು ಸುತ್ತಿಕೊಂಡು ಸಂತೋಷದಿಂದ ಇರುವನು ಎಂದುಕೊಂಡೆಯಾ?
ಸಂಕಟ ಕಾರಣವಾದ ಸರ್ಪ ಸಂತೋಷವನ್ನು ತರುವುದಿಲ್ಲ ಕುಂಭಕರ್ಣ. ಕಾರಣ ಏನೇ ಇರಲಿ, ರಾವಣೇಶ್ವರನ ವ್ಯಾಮೋಹ ಆಪತ್ತಿಗೆ ಕಾರಣವಾಗುವುದು ತಪ್ಪುವುದಿಲ್ಲ.
ಏನು? ಏನಂದೆ? ಸೀತೆ ನನಗೆ ಆಪತ್ತು ತರುವ ಸರ್ಪವೇ?
ಖಂಡಿತ. ಹೆಡೆ ಬಿಚ್ಚಿ ಆಡುವ ಸರ್ಪ ನೋಡಲು ಎಷ್ಟು ಸುಂದರ, ಎಷ್ಟು ಮೋಹಕ. ಆದರೆ ಆ ಮೋಹಕ ರೂಪಕ್ಕೆ ಆಕರ್ಷಿತನಾಗಿ ಅದನ್ನು ಹಿಡಿಯಲು ಹೋದರೆ ಅದು ಕಚ್ಚುತ್ತದೆ, ವಿಷವೇರುತ್ತದೆ, ಮರಣದ ಮನೆಯ ಬಾಗಿಲು ತೆರೆಯುತ್ತದೆ. ಪತಿವ್ರತೆಯಾದ ಸ್ತ್ರೀ ತನ್ನ ಪತಿಗೆ ಮಾತ್ರ ಪ್ರಿಯ, ಅನ್ಯ ಪುರುಷರಿಗೆ ವಿಷಸರ್ಪವೆಂಬುದನ್ನು ಮರೆಯಬಾರದು. ಮರೆತರೆ ವಿಪತ್ತು ಬಂತೆಂದೇ ಅರ್ಥ. ರಾವಣೇಶ್ವರ, ಈಗಲಾದರೂ ಎಚ್ಚೆತ್ತುಕೋ. ವಾನರರು ಈ ಲಂಕೆಯ ಮೇಲೆ ಆಕ್ರಮಣ ಮಾಡುವ ಮೊದಲು ಸೀತಾಮಾತೆಯನ್ನು ರಾಮನಿಗೆ ಒಪ್ಪಿಸಿ ನೀನೂ ಉಳಿದುಕೋ, ಈ ಲಂಕೆಯನ್ನೂ ಉಳಿಸು.
ಅದೆಂದಿಗೂ ಸಾಧ್ಯವಿಲ್ಲ ವಿಭೀಷಣ. ನಿನಗೆ ಭಯವಿರಬಹುದು, ಆದರೆ ನನಗೆ ಯಾರ ಭಯವೂ ಇಲ್ಲ, ಯಾವ ಭಯವೂ ಇಲ್ಲ.
ಭಯಪಟ್ಟರೆ ಬದುಕು, ಅಹಂಕಾರ ತೋರಿದರೆ ವಿನಾಶ. ಲಂಕೆಯ ರಾಕ್ಷಸ ವೀರರ ಶಿರಗಳು ಹಾರಿ ಹೋಗುವ ಮೊದಲು ವಿವೇಕಿಯಾಗು ರಾವಣೇಶ್ವರ. ಅಗ್ರಜ, ಕುಂಭಕರ್ಣ, ಇಂದ್ರಜೀತು, ಮಹಾಪಾರ್ಶ್ವ, ಮಹೋದರ, ಕುಂಭ ನಿಕುಂಭ ಯಾರೇ ಆಗಲಿ ರಣರಂಗದಲ್ಲಿ ಶ್ರೀರಾಮನನ್ನು ಎದುರಿಸುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಹೌದು ಲಂಕೇಶ್ವರ, ಸೂರ್ಯ ವಾಯುಗಳು ನಿನಗೆ ರಕ್ಷಣೆ ನೀಡಿದರು, ನೀನು ದೇವೇಂದ್ರನ ಉದರದಲ್ಲಿ ಅಡಗಿದರು, ಆಕಾಶ ಪಾತಾಳಗಳನ್ನು ಪ್ರವೇಶಿಸಿದರು, ಶ್ರೀರಾಮನಿಂದ ಪಾರಾಗಿ ನೀನು ಜೀವಸಹಿತ ಉಳಿಯಲಾರೆ.
ಕೇಳಿದಿರಾ ಈ ವಿಭೀಷಣನ ಅರ್ಥಹೀನ ಬಡಬಡಿಕೆಯನ್ನು? ನೀವೆಲ್ಲ ಈ ಅಂಜುಬುರಕ ವಿಭೀಷಣನ ಮಾತನ್ನು ಒಪ್ಪುತ್ತೀರಾ?
ಮಹಾಪ್ರಭು, ದೇವತೆಗಳಿಗೆ ಆಗಲಿ ದಾನವರಿಗೆ ಆಗಲಿ ಭಯಪಡುವವರಲ್ಲ. ಭಯವೇನೆಂದರೆಂದೇ ನಮಗೆ ತಿಳಿಯದು. ಯಕ್ಷ ಗಂಧರ್ವರಿಂದಲೂ ನಮಗೆ ಭಯವಿಲ್ಲ. ಅಂದ ಮೇಲೆ ನರಮಾನವನಾದ ಆ ದಶರಥ ಪುತ್ರ ರಾಮನಿಗೇಕೆ ಹೆದರಬೇಕು?
ಪ್ರಹಸ್ತ, ಅಧರ್ಮಿಯಾದವನು ಸ್ವರ್ಗಕ್ಕೆ ಹೋಗಲು ಸಾಧ್ಯವೇ? ಅದರಂತೆ ಅಧರ್ಮದ ಕಾರಣದಿಂದ ರಾಮನ ವಿಷಯದಲ್ಲಿ ರಾವಣ, ಕುಂಭಕರ್ಣ ಮತ್ತು ನೀವೆಲ್ಲ ಅಂದುಕೊಂಡಂತೆ ಕಾರ್ಯಸಿದ್ಧಿ ಪಡೆಯುವುದು ಸಾಧ್ಯವಾಗುವುದಿಲ್ಲ. ಅರ್ಥ ವಿಶಾರದನಾದ ಶ್ರೀರಾಮನನ್ನು ಸಂಹರಿಸುವುದು ಸರ್ವ ರಾಕ್ಷಸ ಕುಲದಿಂದಲೂ ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ? ನಮ್ಮಲ್ಲಿ ಶಕ್ತಿ ಇಲ್ಲವೇ? ನಾವು ವೀರರಲ್ಲವೇ?
ಧರ್ಮದ ಬೆಂಬಲವಿಲ್ಲದ ಶೌರ್ಯ ನಿಷ್ಪ್ರಯೋಜಕ.
ಇಲ್ಲ, ರಾಮ ಲಕ್ಷ್ಮಣರನ್ನು ವಾನರ ವೀರರನ್ನು ಜಯಿಸಬಲ್ಲೆವು. ಆ ಶಕ್ತಿ ನಮ್ಮಲ್ಲಿದೆ.
<laughs> ವಜ್ರಾಯುಧಕ್ಕೆ ಸಮಾನವಾದ ಶ್ರೀರಾಮನ ಹರಿತವಾದ ಬಾಣಗಳು ಇನ್ನೂ ನಿನ್ನ ದೇಹವನ್ನು ಭೇದಿಸಿಲ್ಲ. ಆದ್ದರಿಂದ ಈ ರೀತಿ ಧೈರ್ಯವಾಗಿ ಮಾತನಾಡುತ್ತಿರುವೆ. ಬರೀ ಮಾತಿನಲ್ಲೇ ಗೆಲ್ಲುವುದಾದರೆ ನಿನ್ನ ಮಾತು ಸರಿ. ಆದರೆ ಯಾವ ರಾಕ್ಷಸ ವೀರನು ಶ್ರೀರಾಮನನ್ನು ಜಯಿಸಲಾರ ಎಂಬುದೇ ಪರಮಸತ್ಯ, ಪರಮಸತ್ಯ.
ಚಿಕ್ಕಪ್ಪ, ನಿಮ್ಮ ಭಯವನ್ನು ಎಲ್ಲರಿಗೆ ಹಂಚುವ ಈ ವ್ಯರ್ಥ ಪ್ರಯತ್ನ ಬೇಕೆ? ನಿಮ್ಮಂತ ಹೇಡಿಗಳು ನಮ್ಮ ಕುಲದಲ್ಲಿ ಹುಟ್ಟಿದರೆಂದು ನಮಗೆ ನಾಚಿಕೆಯಾಗುತ್ತಿದೆ.
ಮೇಘನಾದ, ನೀನು ಅಸಂಬದ್ಧವಾಗಿ ಮಾತನಾಡುತ್ತಿರುವೆ.
ವಿಭೀಷಣ, ಯಾವುದು ಅಸಂಬದ್ಧ ಯಾವುದು ಸುಸಂಬದ್ಧ ಎನ್ನುವುದನ್ನು ನಿರ್ಧರಿಸುವವನು ನಾನು. ಅಷ್ಟಕ್ಕೂ ಇಂದ್ರಜಿತುವಿಗೆ ಮಾತನಾಡುವ ಅಧಿಕಾರವಿಲ್ಲವೇ? ನೀನು ನಿನಗೆ ಇಷ್ಟ ಬಂದಂತೆ ಮಾತನಾಡಬಹುದು, ಅವನು ಮಾತನಾಡಬಾರದೆ. ಹೇಳು ಪುತ್ರ, ನಿನಗೆ ಅನಿಸಿದ್ದನ್ನೆಲ್ಲ ಹೇಳು.
ಚಿಕ್ಕಪ್ಪ, ನಿಮಗೆ ಈ ಹೇಡಿತನ ಎಲ್ಲಿಂದ ಬಂತು? ಆ ಸಾಧಾರಣ ಮಾನವರಿಗೆ ಹೆದರುತ್ತಿರುವಿರಲ್ಲ, ನಿಮಗೆ ಏನು ಹೇಳಬೇಕು? ನಮ್ಮ ಒಬ್ಬ ಸಾಧಾರಣ ವೀರ ಅವರನ್ನು ಸಂಹರಿಸಬಲ್ಲ. ನಿಮಗೆ ಭಯವಾದರೆ ನೀವು ಭಯದಿಂದ ನಡುಗುತ್ತಾ ಅರಮನೆಯಲ್ಲೇ ಇರಿ, ಆದರೆ ನಮ್ಮನ್ನು ಹೆದರಿಸುವುದೇಕೆ?
ಇಷ್ಟು ಹಗುರವಾಗಿ ಮಾತನಾಡಬೇಡ ಮೇಘನಾದ.
ನಾನು ದೇವರಾಜನಾದ ಇಂದ್ರನನ್ನೇ ಸೆಳೆದು ತಂದು ಭೂಮಿಯಲ್ಲಿ ಬಂಧಿಸಿಟ್ಟಿದ್ದೆ. ಆಗ ಸಮಸ್ತ ದೇವತೆಗಳು ನನ್ನ ಪರಾಕ್ರಮಕ್ಕೆ ಹೆದರಿ ದಿಕ್ಕಾಪಾಲಾಗಿ ಓಡಿ ಹೋಗಿದ್ದರು. ಅದು ನಿಮಗೆ ಗೊತ್ತಿಲ್ಲವೇ?
ಭಲೆ ಭಲೆ,
ನನ್ನ ಬಲ ಪ್ರದರ್ಶನ ಮಾಡಿ ನಾನು ಆ ಐರಾವತದ ಎರಡು ದಂತಗಳನ್ನು ಕಿತ್ತು ಭೂಮಿಗೆ ಎಸೆದೆ. ಆಗ ಆ ಆನೆ ನೋವಿನಿಂದ ಗಟ್ಟಿಯಾಗಿ ಕಿರುಚಿಕೊಳ್ಳುತ್ತಿತ್ತು. ದೇವತೆಗಳ ದರ್ಪವನ್ನೇ ದಮನ ಮಾಡಬಲ್ಲ ನಾನು ಆ ಸಾಮಾನ್ಯ ರಾಜಕುಮಾರರಿಗೆ ಹೆದರುವೆನೆ? ಅಥವಾ ಆ ನರಕುಲಿಗಳು ನನ್ನನ್ನು ಜಯಿಸಬಲ್ಲರೆ? ನೀವೇ ಹೇಳಿ ಚಿಕ್ಕಪ್ಪ.
ಮಗು ಮೇಘನಾದ, ಇನ್ನೂ ಬಾಲಕನಾದ ನಿನ್ನದು ವಿವೇಕವಿಲ್ಲದ ಆವೇಶ. ಸಾರಾ ಸಾರ ವಿವೇಚನೆ ಮಾಡುವಷ್ಟು ಇನ್ನೂ ನಿನ್ನ ಬುದ್ಧಿ ಪಕ್ವವಾಗಿಲ್ಲ. ಈ ರೀತಿ ಆಲೋಚಿಸುವುದರಿಂದ ಆತ್ಮನಾಶವೇ ಹೊರತು ಶ್ರೇಯಸ್ಸಲ್ಲ.
ಇಲ್ಲ ಚಿಕ್ಕಪ್ಪ, ನಾನು ಸುಮ್ಮನೆ ಮಾತನಾಡುತ್ತಿಲ್ಲ. ನನ್ನ ಸಾಮರ್ಥ್ಯ ಏನೆಂದು ಎಲ್ಲರಿಗೂ ಗೊತ್ತಿರುವುದನ್ನೇ ಹೇಳುತ್ತಿದ್ದೇನೆ.
ಮೇಘನಾದ, ನೀನು ವೀರನಲ್ಲವೆಂದು ನಾನು ಹೇಳಲಿಲ್ಲ. ಆದರೆ ಶೌರ್ಯವೊಂದೇ ಪರಮಾರ್ಥವಲ್ಲ. ನೀನು ರಾವಣನ ಪುತ್ರನಾಗಿ ಅವನಿಗೆ ಪ್ರಿಯವಾದ ಮಾತುಗಳನ್ನೇ ಆಡಿರುವೆ. ಆದರೆ ಫಲಿತಾಂಶವನ್ನು ಯೋಚಿಸಿದರೆ ನೀನು ನಿನ್ನ ತಂದೆಯ ಶತ್ರುವೆಂದೇ ಹೇಳಬೇಕಾಗುತ್ತದೆ. ಹೌದು ಮೇಘನಾದ, ರಾಮನಿಂದ ರಾಕ್ಷಸ ಕುಲದ ನಾಶವಾಗುವುದೆಂದು ನಾನು ಹೇಳುತ್ತಿದ್ದರೂ ನೀನು ರಾಮನೊಂದಿಗೆ ಯುದ್ಧ ಮಾಡುವ ಆತುರ ತೋರುತ್ತಿರುವೆ. ನಿನ್ನ ಬುದ್ಧಿಗೆ ಮಂಕು ಕವಿದಿದೆ. ನಿನ್ನ ತಂದೆಯ ಅಧರ್ಮಕ್ಕೆ ನೀನೂ ಬೆಂಬಲವಾಗಿ ನಿಲ್ಲುತ್ತಿರುವುದರಿಂದ ನೀವಿಬ್ಬರೂ ವಧಾರರಾಗುತ್ತೀರಿ, ನೀವಿಬ್ಬರೂ ವಧಾರರಾಗುತ್ತೀರಿ.
ಸದ್ದು.
ನಾನು ಹೇಳಬೇಕೆಂದಿರುವುದನ್ನು ಹೇಳಿಯೇ ತೀರುತ್ತೇನೆ.
ಅಂದರೆ ನೀನು ನಿನ್ನ ಹಠದ ಧೋರಣೆಯನ್ನು ಬಿಡುವುದಿಲ್ಲ. ಆಗಲಿ, ಹೇಳು, ಅದೇನು ಹೇಳಬೇಕೋ ಹೇಳಿ ಮುಗಿಸು.
ಸಹೋದರ ರಾವಣೇಶ್ವರ, ನೀನು ಧರ್ಮದ ದಾರಿಯನ್ನು ಮೀರಿದವನಾದರೂ ನನಗೆ ಹಿರಿಯ ಸಹೋದರ, ಪಿತೃ ಸಮಾನ. ಆ ಗೌರವದಿಂದಲೇ ನಿನಗೆ ಶ್ರೇಯಸ್ಕರವಾದ ಮಾತುಗಳನ್ನು ಹೇಳಿದೆ. ನೀನು ಕರ್ಣ ಕಠೋರವಾದ ಮಾತುಗಳಿಂದ ನನ್ನನ್ನು ನಿಂದಿಸಿದರೂ ನಿನಗೆ ಶುಭವಾಗಲಿ ಎಂದು ನೀತಿಯ ಮಾತುಗಳನ್ನು ಹೇಳಿದೆ. ಆದರೆ ಇಂದ್ರಿಯಗಳಿಗೆ ವಶವಾದವನಿಗೆ ನೀತಿಯ ಮಾತುಗಳು ರುಚಿಸುವುದಿಲ್ಲ ಎಂಬ ಮಾತನ್ನು ಸುಳ್ಳು ಮಾಡಿ ನಿನ್ನ ವಿನಾಶದ ದಾರಿಯನ್ನು ಬಿಟ್ಟು ಧರ್ಮವನ್ನು ಪಾಲಿಸು.
ವಿಭೀಷಣ, ಈ ಸಭೆಯಲ್ಲಿರುವ ಅತಿರಥ ಮಹಾರಥರೆಲ್ಲ ನನ್ನ ನಿರ್ಣಯವನ್ನು ಅಂಗೀಕರಿಸಿದ್ದಾರೆ. ನನ್ನ ಪುತ್ರ ಸಹೋದರನು ನನ್ನ ಬೆಂಬಲಕ್ಕಿದ್ದಾರೆ.
ಪ್ರಿಯವಾಗಿ ಮಾತುಗಳನ್ನಾಡುವವರು ಸುಲಭವಾಗಿ ಸಿಗುತ್ತಾರೆ ಸಹೋದರ. ಆದರೆ ಅಪ್ರಿಯವಾದರೂ ಶ್ರೇಯಸ್ಕರವಾದುದನ್ನು ಹೇಳುವವರು ದುರ್ಲಭ.
ಚಿಕ್ಕಪ್ಪ, ನಿಮ್ಮ ಮಾತಿನ ಅರ್ಥವೇನು? ನಮ್ಮ ತಂದೆಯ ಶ್ರೇಯಸ್ಸನ್ನು ಬಯಸುವವರು ನೀವೊಬ್ಬರೇ, ಬೇರೆ ಯಾರು ಇಲ್ಲ ಎಂದು ಅರ್ಥವೇ?
ಹೌದು ಮೇಘನಾದ, ಖಂಡಿತ, ಅದರಲ್ಲಿ ಅನುಮಾನವೇ ಇಲ್ಲ. ರಾವಣೇಶ್ವರ, ಅಗ್ರಜ, ನಾನು ಸ್ವಾರ್ಥಪರನಲ್ಲ. ನಿನ್ನ ವಿರುದ್ಧ ಮಾತನಾಡಿ ನನಗೆ ಯಾವ ಲಾಭವೂ ಆಗಬೇಕಾಗಿಲ್ಲ. ನಿನ್ನ ಹಿತದೃಷ್ಟಿಯಿಂದ, ನಿನ್ನ ಮೇಲಿನ ಗೌರವ ಭಾವನೆಯಿಂದ ನಾನು ಕೆಲವು ಮಾತುಗಳನ್ನು ಹೇಳಿದೆ. ಅದು ನಿನಗೆ ಸಹ್ಯವಾಗದಿದ್ದರೆ ದಯಮಾಡಿ ನನ್ನನ್ನು ಕ್ಷಮಿಸಿಬಿಡು. ನಿನ್ನನ್ನು ನೀನು ರಕ್ಷಿಸಿಕೋ, ಈ ಲಂಕೆಯನ್ನೂ ರಕ್ಷಿಸು. ಸತ್ಯ ನೀತಿ ಧರ್ಮಗಳಿಗೆ ಬೆಲೆ ಇಲ್ಲದ ಈ ಲಂಕೆಯಲ್ಲಿ ನಾನಿರುವುದಿಲ್ಲ. ನಿನಗೆ ಮಂಗಳವಾಗಲಿ. ನಾನಿನ್ನು ಹೋಗಿ ಬರುತ್ತೇನೆ.
ವಿಭೀಷಣ, ನಮ್ಮನ್ನೆಲ್ಲ ಅಧರ್ಮಿಗಳು ಅಸತ್ಯವಂತರು ಎಂದು ಘೋಷಿಸಿ ನೀನೊಬ್ಬನೇ ಸತ್ಯವಂತ ಧರ್ಮಾತ್ಮ ಎಂದು ನೀನೇ ಹೇಳಿಕೊಂಡು ಇಲ್ಲಿಂದ ಹೊರಟು ಹೋಗುತ್ತೀಯಾ?
ಅದು ಸತ್ಯ ಎಂಬುದು ಮುಂದೆ ನಿನಗೇ ಅರಿವಾಗುತ್ತದೆ ಲಂಕೇಶ್ವರ. ಆದರೆ ನಿನ್ನನ್ನು ಪಾಪದ ದಾರಿಯಿಂದ ತಡೆದು ಧರ್ಮದ ದಾರಿಯಲ್ಲಿ ಮುನ್ನಡೆಸುವ ಮಾರ್ಗದರ್ಶಕರು ನಮ್ಮ ಇಡೀ ರಾಕ್ಷಸ ಸಮೂಹದಲ್ಲೇ ಒಬ್ಬರೂ ಇಲ್ಲವಲ್ಲ ಎಂಬುದೇ ವಿಷಾದದ ಸಂಗತಿ.
ಅಂದರೆ ನೀನು ನಿಜವಾಗಲೂ ಲಂಕೆಯನ್ನು ತೊರೆದು ಹೋಗುತ್ತೀಯಾ?
ಹೌದು ಸಹೋದರ, ನನ್ನ ಎಲ್ಲಾ ಪ್ರಯತ್ನಗಳೂ ವಿಫಲವಾದವು. ಅಧರ್ಮಕ್ಕೆ ನಾನು ಬೆಂಬಲ ಕೊಡುವುದಿಲ್ಲ ಎಂದ ಮೇಲೆ ನಾನು ಇಲ್ಲಿ ಇದ್ದು ಏನು ಪ್ರಯೋಜನ? ನಾನು ಹೊರಡುತ್ತೇನೆ.
ಉಸಿರು ತೊರೆದರೆ ಒಡಲು ಉಳಿಯುವುದೇ, ಹಸಿರು ತೊರೆದರೆ ಸಸಿಯು ಉಳಿಯುವುದೇ. ಸುಗುಣಶೀಲನು ವಿಭೀಷಣನು ರಾಜ್ಯ ತೊರೆದರೆ ಲಂಕೆಯು ಉಳಿಯುವುದೇ. ಸುಗುಣಶೀಲನು ವಿಭೀಷಣನು ರಾಜ್ಯ ತೊರೆದರೆ ಲಂಕೆಯು ಉಳಿಯುವುದೇ? ತಂದೆ ತಾಯಿ ಒಂದೇ ಆದರೂ ಗುಣವು ಬೇರೆ ಬೇರೆ ಆದರೆ ಉಳಿಯುವುದೊಂದೇ ಸುಗುಣವು, ಅಳಿಯುವುದೆಂದಿಗೂ ದುರ್ಗುಣವು.
ಕಡೆಗೆ ರಾವಣನ ರಾಕ್ಷಸ ಸೈನ್ಯಕ್ಕೂ ರಾಮನ ವಾನರ ಸೈನ್ಯಕ್ಕೂ ಘೋರವಾದ ಯುದ್ಧ ಆರಂಭವಾಯಿತು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.